ಬಾಸ್ ಅಲ್ಲಿ ಸಂಗೀತ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಂತೂ ಅವರು ಏನು ಹಾರ್ಟನ್ನು ಕ್ರಶ್ ಮಾಡಿ ಕಳಿಸಿದ್ರಲ್ಲ ಬಿಗ್ ಬಾಸ್ನವರು, ಖಂಡಿತವಾಗಿಯೂ ಕೂಡ ಸಂಗೀತ ಅಷ್ಟೊಂದು ಇಷ್ಟ ಆಗಿದ್ದಂತೂ ನಿಜ ಕರ್ನಾಟಕದ ಜನತೆಗೆ. ಆದ್ರೆ ಬರ್ತಾ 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 ಎಲ್ಲೋ ಒಂದ್ ಕಡೆ ಬೇಸರ ಆಗಕ್ ಶುರು ಆಯ್ತು ಸುಮಾರಷ್ಟು ಜನಕ್ಕೆ. ಆ ಬಳೆಗೆ ಕಿಚ್ಚನ ಚಪ್ಪಾಳೆ ಯಾವಾಗ ಬಿತ್ತು ಅದಕ್ಕಿಂತ ಮುಂಚೆ ಸಂಗೀತನ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ಇತ್ತು. ಬರ್ತಾ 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 ಎಲ್ಲೋ ಬಿಗ್ ಬಾಸ್ನವರೇ ಅವ್ರನ್ನ ಎಲ್ಲಿ ಟಾರ್ಗೆಟ್ ಮಾಡಕ್ ಶುರು ಮಾಡಿದ್ರೇನೋ ಅಥವಾ ನೆಗೆಟಿವ್ ತುಂಬಕ್ ಶುರು ಮಾಡಿದ್ರೇನೋ ಅಂತ ಅನ್ಸಿದ್ದಂತೂ ನಿಜ. ಆದ್ರೆ ಸಂಗೀತ ಸ್ಟಾರ್ಟಿಂಗ್ ಅಲ್ಲಿ ಒಂದು 90% ಜನಕ್ಕೆ ಇಷ್ಟ ಇತ್ತು. ಬರ್ತಾ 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 ಒಂದು 60ಗೆ ಇಳೀತು. ಈಗ ಮತ್ತೆ ಒಂದು 70-80ಗೆ ರೀಚ್ ಆಗಿದ್ದಾರೆ. ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಸಂಗೀತ ತುಂಬಾ ಕ್ಲೆವರ್ ಆಗಿ ಆಟ ಆಡ್ತಿದ್ದಾರೆ. ಬಟ್ ಪ್ರತಾಪ್ ಅಷ್ಟು ತುಂಬಾ ಪ್ಲಾನ್ ಮಾಡಿ ಯೋಚನೆ ಮಾಡಿ ಆಡುವಷ್ಟು ಕೆಪಾಸಿಟಿ ಇಲ್ಲ. ಬಟ್ ಜನಕ್ಕೆ ಇಷ್ಟ ಆಗ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲ ವಿಚಾರಗಳನ್ನು ಡೇರ್ ಅಂಡ್ ಡ್ಯಾಶ್ ಆಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಜನಕ್ಕೆ ಇಷ್ಟ ಆಗ್ತಾರೆ. ಈ ವಿಚಾರದಲ್ಲಿ ಸಂಗೀತ ಗೆಲ್ಲುವಂತ ಚಾನ್ಸಸ್ ಸಾಕಷ್ಟಿದೆ. ಪ್ರತಾಪನ್ನ ಬಿಟ್ರೆ ಸೆಕೆಂಡ್ ಪ್ಲೇಸ್ ಅಲ್ಲಿ ಜನ ಪ್ರತಿಯೊಂದು ಪೋಲಲ್ಲಾಗ್ಲಿ, ಪ್ರತಿಯೊಂದು ವಿಚಾರದಲ್ಲಾಗ್ಲಿ, ಪ್ರತಿಯೊಂದು ಕಮೆಂಟ್ ಅಲ್ಲಾಗ್ಲಿ ಎಲ್ಲರೂ ಮಾತಾಡ್ಕೊಳ್ಳೋದು ಸಂಗೀತನ ಬಗ್ಗೆನೆ. ಒಂದಷ್ಟು ಮಿಡ್ಲಲ್ಲಿ ನೆಗೆಟಿವಿಟಿ ಸ್ಪ್ರೆಡ್ ಆಗಿದ್ದಂತೂ ನಿಜ. ಬಟ್ 99% ಟಾಪ್ 3ನಲ್ಲಿ ಸಂಗೀತ ಇದ್ದೇ ಇರ್ತಾರೆ. ಕಾರ್ತಿಕ್ ಎಲ್ಲೋ ಒಂದ್ ಕಡೆ ಸ್ವಲ್ಪ ಈ ಕಮಂಗಿ ಆಟ ಆಡಕ್ ಶುರು ಮಾಡಿದ್ರೇನೋ ಅಂತ ಅನ್ಸುತ್ತೆ. ಒಂದ್ ಸ್ವಲ್ಪ ದಿನ ಅವ್ರ ಹತ್ರ, ಒಂದ್ ಸ್ವಲ್ಪ ದಿನ ಇವ್ರ ಹತ್ರ. ಬಟ್ ವಿನಯ್ ವಿಚಾರ ಅಂತೂ ಸಾಕಷ್ಟು ಜನಕ್ಕೆ ಇಷ್ಟ ಇಲ್ಲ. ಫಸ್ಟ್ ಆಫ್ ಆಲ್ ಬಿಗ್ ಬಾಸ್ನರಿಗೂ ಇಷ್ಟ ಇಲ್ಲ ಅನ್ಸುತ್ತೆ ವಿನಯ್ನ ಇಟ್ಕೊಳ್ಳೋದು. ಬಟ್ ವಿನಯ್ ಇರೋದ್ರಿಂದ ಒಂದಷ್ಟು TRP ಅಥವಾ ಒಂದಷ್ಟು ಅಲ್ಲಿ ಗಲಾಟೆಗಳು ಶುರು ಆಗತ್ತೆ. ಗಲಾಟೆ ಶುರು ಆಗ್ಬೇಕಲ್ಲ ಒಂದು ಶೋ ಅಂದ ಮೇಲೆ. ಯಾಕೆಂತಂದ್ರೆ ಗಲಾಟೆ ಇಲ್ಲ ಅಂತಂದ್ರೆ ಅವರೇನು ಸಾಧು ಸನ್ಯಾಸಿಗಳನ್ನ ಇಟ್ಕೊಂಡು ತಪಸ್ಸ ಮಾಡ್ತಾರೆ? ಗಲಾಟೆ ಮಾಡೋರು ಅಥವಾ ತುಂಬಾ ದಾಂಧಲೆ ಮಾಡೋ ಅಂಥವ್ರು ಇರ್ಲಿಲ್ಲ ಅಂತಂದ್ರೆ ತುಂಬಾ ಶಾಂತಿ ಸಮಾಧಾನದಿಂದ ಹೋಗ್ಬಿಡತ್ತೆ. ಹಾಗಾಗಿ ವಿನಯ್ ಯಾವಾಗ್ಲೂ ಹೋಗ್ಬೇಕಿತ್ತು ಅಂತ ಅನ್ಸತ್ತೆ. ಬಟ್ ಈ ಒಂದು ವಿಚಾರದ ಸಲುವಾಗಿ ವಿನಯನ್ನ ಇಲ್ಲಿ ಇಟ್ಕೊಂಡಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಇಲ್ಲ ಅಂತಂದ್ರೆ ವಿನಯ್ ಯಾವಾಗ್ಲೂ ಹೋಗ್ಬೇಕಿತ್ತು. ಸ್ಟಾರ್ಟಿಂಗ್ ಅಲ್ಲಂತೂ ಸಿಕ್ಕಾಪಟ್ಟೆ ನೆಗೆಟಿವಿಟಿ ಸ್ಪ್ರೆಡ್ ಆಗಿತ್ತು ವಿನಯ್ ಬಗ್ಗೆ. ಈಗ ಬರ್ತಾ ಬರ್ತಾ ಇನ್ನೊಂದ್ 2-3 ವಾರ ಉಳ್ಕೊಂಡಿದೆ ಬಿಗ್ ಬಾಸ್. ಇನ್ನೊಂದ್ ಸ್ವಲ್ಪ ಬಿಗ್ ಬಾಸ್ ಇನ್ನೊಂದ್ ಸ್ವಲ್ಪ ದಿನ ಉಳ್ಕೊಂಡಿದೆ. ಫೈನಲಿಸ್ಟ್ ಆಲ್ಮೋಸ್ಟ್ ಸಂಗೀತ, ಕಾರ್ತಿಕ್, ತುಕಾಲಿ ಸಂತೋಷ್ ಅಷ್ಟೇನೆ ಒಂದು ಎಂಟರ್ಟೈನ್ಮೆಂಟಿಗೋಸ್ಕರ ಇಟ್ಕೊಂಡಿದ್ದಾರೆ ಅಂತಾನೆ ಅನ್ಸತ್ತೆ. ಸ್ಟಾರ್ಟಿಂಗ್ ಅಲ್ಲಂತೂ ಮಾತಾಡ್ತಾನೆ ಇರ್ಲಿಲ್ಲ. ಬರ್ತಾ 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 ಈಗ ಒಂಚೂರು ಪರವಾಗಿಲ್ಲ. ಯಾಕೆ ಅಂತಂದ್ರೆ ಅವರಿಗೂ ಗೊತ್ತಾಗ್ಬಿಟ್ಟಿದೆ, ಬಿಗ್ ಬಾಸ್ ಅಲ್ಲಿ ಉಳ್ಕೋಬೇಕಂತಂದ್ರೆ ಜಗಳ ಮಾಡ್ಬೇಕು, ಜಗಳ ಮಾಡ್ಲಿಲ್ಲ ಅಂತಂದ್ರೆ ಆಚೆ ಕಳಿಸ್ತಾರೆ ಅನ್ನೋ ಸತ್ಯ ಅವರಿಗೂ ಗೊತ್ತಾಗಿದೆ. ಹಾಗಾಗಿ ಏನು ಮಾಡಂಗಿಲ್ಲ, ಮಾಡ್ತಾ ಇದ್ದಾರೆ.
ಸಂಗೀತ ತುಂಬ ಜನಕ್ಕೆ ಇಷ್ಟ ಆಗಿದ್ದಾರೆ. ಹಾಗಾಗಿ ಸಂಗೀತ ಗೆಲ್ಲುವಂಥ ಚಾನ್ಸಸ್ಸು ತುಂಬ ಇದೆ. ಸಂಗೀತ ಕಾರ್ತಿಕ್ ಅವರ ಪೇರು ಒಂದು ಕಡೆ ಚೆನ್ನಾಗಿ ಅನ್ಸತ್ತೆ. ಬಟ್ ಕೆಲವೊಂದು ಸಾರಿ ಏನೇನೋ ವಿಚಾರಗಳನ್ನು ಮಾಡ್ಕೊಂಡು ಒಂದು ವಾರ ಜಗಳ ಮಾಡ್ತಾರೆ, ಒಂದು ವಾರ ಖುಷಿಯಾಗಿರ್ತಾರೆ. ಹಾಗೆ ನಡೀತಾ ಇದೆ. ಜೀವನದಲ್ಲೂ ಹಿಂಗೆ ಆಗತ್ತೇನೋ ಗೊತ್ತಿಲ್ಲ. ಮುಂದೆ ಒಳ್ಳೆ ರೀತಿಯಲ್ಲಿ ಆಡಲಿ. ಆದಷ್ಟು ಸಂಗೀತ ಗೆದ್ರೆ ತುಂಬ ಜನ ಖುಷಿ ಪಡ್ತಾರೆ. ಒಂದಷ್ಟು ಜನ ವಿರೋಧಿಸೋರಂತೂ, ಎಲ್ಲರಿಗೂ ವಿರೋಧ ಮಾಡೋರಂತೂ ಇದ್ದೇ ಇರ್ತಾರೆ. ಬಟ್ ಸಂಗೀತ ಮತ್ತೆ ಪ್ರತಾಪ್ ಗೆದ್ರೆ ಸಂಗೀತನ ಫೇವರ್ ಆಗಿರೋರು ಪ್ರತಾಪ್ ಬಗ್ಗೆ ಖುಷಿ ಪಡ್ತಾರೆ, ಪ್ರತಾಪಿಗೆ ಫೇವರ್ ಆಗಿರೋರು ಸಂಗೀತ ಬಗ್ಗೆ ಖುಷಿ ಪಡ್ತಾರೆ. ಯಾಕಂದ್ರೆ ಅಕ್ಕ ತಮ್ಮನ ಥರ ಇವತ್ತು ಆಟ ಆಡ್ತಾ ಇದ್ದಾರೆ ಬಿಗ್ ಬಾಸ್ ಅಲ್ಲಿ. ಹಾಗಾಗಿ ಏನೇ ಆಗಲಿ ಇಬ್ಬರಿಗೂ ಕಂಗ್ರಾಟ್ಸ್.